ಅಸಮದಲಿ ಸಮತೆಯನು, ವಿಷಯದಲಿ ಮೈತ್ರಿಯನು, ಅಸಮಂಜಸದಿ ಸಮನ್ವಯ ಸೂತ್ರ ನಯವ, ವೆಸನಮಯ ಸಂಸಾರದಲಿ ವಿನೋದದ ಕಾಣ್ಬ, ರಸಿಕತೆಯ ಯೋಗವೆಲೊ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸಂಕೀರ್ಣತೆಗಳನ್ನು ಸರಳವಾಗಿ ಮತ್ತು ಆಳವಾಗಿ ಅರ್ಥೈಸುತ್ತದೆ. ಅಸಮತೆ, ವಿಷಮ ಸ್ಥಿತಿಗಳು ಮತ್ತು ಅಸಮಂಜಸತೆಗಳು ಜೀವನದ ಅವಿಭಾಜ್ಯ ಅಂಗವಾಗಿರುವಾಗ ನಾವು ಹೇಗೆ ಸಮತೋಲನವನ್ನು ಕಂಡುಕೊಳ್ಳಬಹುದು ಎಂಬುದನ್ನು ಈ ಕಗ್ಗವು ಬೋಧಿಸುತ್ತದೆ. ಜೀವನದಲ್ಲಿ ಸಮಾನತೆ ಎಂಬುದು ಅಪರೂಪ. ಎಲ್ಲವೂ ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಒಂದು ಕ್ಷಣ ನಾವು ಉನ್ನತಿಯಲ್ಲಿರುತ್ತೇವೆ, ಮತ್ತೊಂದು ಕ್ಷಣ ಪತನವನ್ನು ಅನುಭವಿಸುತ್ತೇವೆ. ಆದಾಗ್ಯೂ ನಾವು ಈ ಅಸಮತೆಗಳನ್ನು ಸಮಾನ ಮನಸ್ಸಿನಿಂದ ಸ್ವೀಕರಿಸಬೇಕು. ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಜೀವನದ ಒಂದು ಭಾಗ ಎಂಬುದನ್ನು ಅರಿತುಕೊಳ್ಳಬೇಕು. ಯಾವುದೇ ಪರಿಸ್ಥಿತಿಯಲ್ಲೂ ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು. ಅಸಮತೆಯಲ್ಲಿ ಸಮತೆಯನ್ನು ಕಂಡುಕೊಳ್ಳುವುದು. ಜೀವನದಲ್ಲಿ ಎಲ್ಲವೂ ಸಮಾನವಾಗಿರುವುದಿಲ್ಲ. ಒಂದು ಕಡೆ ಸುಖ ಇದ್ದರೆ ಇನ್ನೊಂದು ಕಡೆ ದುಃಖ ಇರುತ್ತದೆ. ಒಂದು ಕಡೆ ಲಾಭ ಇದ್ದರೆ ಇನ್ನೊಂದು ಕಡೆ ನಷ್ಟ ಇರುತ್ತದೆ. ಈ ಎಲ್ಲ ವಿರೋಧಾಭಾಸಗಳ ನಡುವೆಯೂ ನಾವು ಶಾಂತವಾಗಿರಬೇಕು. ಈ ಎಲ್ಲ ವಿಷಯಗಳೊಂದಿಗೆ ಸ್ನೇಹಿತರಂತೆ ವರ್ತಿಸಬೇಕು. ಯಾವುದೇ ಒಂದು ವಿಷಯಕ್ಕೆ ಅಂಟಿಕೊಳ್ಳದೆ ಎಲ್ಲವನ್ನೂ ಸಮಾನ ದೃಷ್ಟಿಯಿಂದ ನೋಡಬೇಕು. ವಿಷಮ ಸನ್ನಿವೇಶಗಳಲ್ಲಿ ಮೈತ್ರಿಯನ್ನು ಬೆಳೆಸಿಕೊಳ್ಳುವುದು. ನಮಗೆ ಇಷ್ಟವಾಗದ ಸನ್ನಿವೇಶಗಳು, ವ್ಯಕ್ತಿಗಳು ಎದುರಾದರೂ ನಾವು ಅವರೊಂದಿಗೆ ಸ್ನೇಹದಿಂದ ವರ್ತಿಸಬೇಕು. ದ್ವೇಷವನ್ನು ಬಿಟ್ಟು ಪ್ರೀತಿಯನ್ನು ಬೆಳೆಸಿಕೊಳ್ಳಬೇಕು. ಅಸಮಂಜಸತೆಯಲ್ಲಿ ಸಮನ್ವಯವನ್ನು ಸಾಧಿಸುವುದು. ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ನಮಗೆ ಅರ್ಥವಾಗದ ವಿರೋಧಾಭಾಸವೆನಿಸುವ ಸಂಗತಿಗಳು ಎದುರಾಗುತ್ತವೆ. ಆದರೆ ನಾವು ಈ ಎಲ್ಲವನ್ನು ಒಂದುಗೂಡಿಸಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ವ್ಯಸನಮಯ ಜೀವನದಲ್ಲಿ ವಿನೋದವನ್ನು ಕಂಡುಕೊಳ್ಳುವುದು. ಜೀವನದಲ್ಲಿ ಅನೇಕ ಸಮಸ್ಯೆಗಳು, ಕಷ್ಟಗಳು ಇದ್ದರೂ ನಾವು ಸಂತೋಷವಾಗಿರಬೇಕು. ಜೀವನದ ಸಂಕೀರ್ಣತೆಗಳ ನಡುವೆಯೂ ಆನಂದಿಸುವ ಕಲೆಯನ್ನು ಕಲಿಯಬೇಕು. ರಸಿಕತೆಯೇ ನಿಜವಾದ ಯೋಗ. ಕಲೆಯನ್ನು, ಸೌಂದರ್ಯವನ್ನು ಆನಂದಿಸುವ ಸಾಮರ್ಥ್ಯವಿರಬೇಕು. ಸಂಪೂರ್ಣ ಸಮತೋಲನ ಮತ್ತು ಶಾಂತಿಯಿಂದ ಜೀವಿಸಬೇಕು. ಜೀವನವನ್ನು ಕಲೆಯಂತೆ ಆನಂದಿಸುವುದೇ ನಿಜವಾದ ಯೋಗ ಎಂದು ಮಂಕುತಿಮ್ಮನವರು ಹೇಳುತ್ತಾರೆ. ಇಂದಿನ ತ್ವರಿತಗತಿಯ ಜೀವನದಲ್ಲಿ ನಾವು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ಒತ್ತಡ, ಚಿಂತೆ, ದುಃಖ ಇವು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಈ ಸಂದರ್ಭದಲ್ಲಿ ಮಂಕುತಿಮ್ಮನ ಈ ಕಗ್ಗವು ನಮಗೆ ಬಹಳ ಅರ್ಥಪೂರ್ಣವಾಗಿದೆ. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಸಮತೋಲನದಿಂದ ಎದುರಿಸಲು ಈ ಕಗ್ಗವು ನಮಗೆ ಮಾರ್ಗದರ್ಶನ ಮಾಡುತ್ತದೆ.
ಜೀವನದಲ್ಲಿ ಒಳ್ಳೆಯದನ್ನು ಕಂಡುಕೊಳ್ಳಲು ಮತ್ತು ಧನಾತ್ಮಕವಾಗಿ ಚಿಂತಿಸಲು ಈ ಕಗ್ಗವು ಪ್ರೇರೇಪಿಸುತ್ತದೆ. ಜೀವನದ ಆಳವಾದ ಅರ್ಥವನ್ನು ಅರಿತುಕೊಳ್ಳಲು ಮತ್ತು ಆಧ್ಯಾತ್ಮಿಕವಾಗಿ ಬೆಳೆಯಲು ಈ ಕಗ್ಗವು ನಮಗೆ ಸಹಾಯ ಮಾಡುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಎಲ್ಲ ಸನ್ನಿವೇಶಗಳನ್ನು ಸಮಾನ ದೃಷ್ಟಿಯಿಂದ ನೋಡುವಂತೆ ನಮಗೆ ಹೇಳುತ್ತದೆ. ಅಸಮತೆ, ವಿಷಮ ಸ್ಥಿತಿಗಳು ಮತ್ತು ಅಸಮಂಜಸತೆಗಳು ಸಹಜವಾಗಿರುವಾಗ ನಾವು ಅವುಗಳನ್ನು ಸ್ವೀಕರಿಸಿ ಅವುಗಳ ನಡುವೆಯೂ ಸಂತೋಷವನ್ನು ಕಂಡುಕೊಳ್ಳಬೇಕು. ನಾವು ಜೀವನವನ್ನು ಸರಳವಾಗಿ ನೋಡಲು ಮತ್ತು ಆನಂದಿಸಲು ಕಲಿಯಬೇಕು. ಜೀವನವನ್ನು ಕಲೆಯಂತೆ ಆನಂದಿಸುವುದೇ ನಿಜವಾದ ಯೋಗ ಎಂಬುದು ಈ ಕಗ್ಗದ ಮೂಲ ಸಂದೇಶವಾಗಿದೆ.